ಅತ್ತಿಯರ ಆಫೀಸ್ಗೆ ಹೋಗ್ಬರ್ತೇನ್ರಿ ನಾನು.
ಯಾಕವ ದಿವಸ ಮನ್ಯಾಗ ಮಾಡ್ತಿದ್ದೇನ ಕೆಲಸನ, ಇವತ್ತೇನು ಆಫೀಸ್ಗೆ ಹೋಗಂತದ? ಏ ಬ್ಯಾಡ ಬಿಡವ, ಏನು ಸುಮ್ಮನೆ ಓಡಾಡ್ತಿದ್ದೆ ಅಲ್ಲಿಗೊಮ್ಮೆ ಇಲ್ಲಿಗೊಮ್ಮೆ, ಮನ್ಯಾಗ ಇದ್ ಬಿಡಲ್ಲ ಆರಾಮ.
ಅದು ಅತ್ತಿಯರ ಆಫೀಸ್ನಾಗ ಮೀಟಿಂಗ್ ಐತಂದ್ರೆ ಅದಕ್ಕೆ ಆಫೀಸ್ಗೆ ಬಂದ್ಬಿಡವ ಅಂತ ನಂದ್ರ ಮಾವರ, ಅದಕ್ಕೆ ಹೊಂಟೇನ್ರಿ.
ಹೌದೇನವ? ಅಯ್ಯ ನಿಮ್ಮ ಮಾವಗಂತ ಏಟ್ ಹೇಳಿದ್ರೆ ಕೇಳಂಗ ಇಲ್ಲ, ಬೇಡ ಬೇಡ ಅಂದಂಗೆಲ್ಲ ನೀನು ಹೊಂಟಿದಿ. ಹ್ಞೂ ಸರಿ ತಗ ಹೋಗಿ ಬಾ, ಈಗ ಬೇಡ ಅಂದ್ರೆ ಯಾರು ಕೇಳ್ತಾರ? ಅಂದಂಗೆ ನಾಷ್ಟ ಮಾಡದೇ ಇಲ್ಲ?
ಇಲ್ರಿ ಅತ್ತಿಯರ, ಹುಡುಗರಿಗೆಲ್ಲ ಮಾಡಿಸಿದೆ, ನನಗೆ ಯಾಕೆ ತಿನ್ನಂಗಾಗ್ಲಿಲ್ಲ, ಹಂಗಾಗಿ ನಾ ತಿಂದಿಲ್ಲ. ಅಲ್ಲೇ ಏನಾರು ತಿಂತಂತ ತಗರಿ ನಾನು, ನಂದೇನು ಚಿಂತೆ ಮಾಡಕ್ ಹೋಗ್ಬೇಡ್ರಿ ನೀವು. ನೀವು ಟೈಮ್ ಸರಿ ನಾಷ್ಟ ಮಾಡಿ ಗುಳಿಗೆ ಅವ್ನು ತಗೊಂಬಿಡ್ರಿ.
ಹೌದೇನವ? ಯಾಕ ಆರಾಮದೆಯಾ ಇಲ್ಲ? ಯಾಕ ಏನ್ರ ಅಸಿಡಿಟಿ ಏನ್ರ ಆಗೈತೇನ?
ಇಲ್ರಿ ಅತ್ತಿಯರ, ಹಂಗೆಲ್ಲ ಏನಿಲ್ಲ. ಯಾಕನ ಈಗ ಒಂದು ವಾರ ಆಗಕ್ ಬಂತು, ಸರಿಯಾಗಿ ಊಟನ ಮಾಡಂಗ ಅನ್ಸಲ್ಲ. ಬರೇ ಬಿಸಿನೀರು ಕುಡಿಯೋದು, ಇಲ್ಲ ಯಾವಾರ ಒಂದು ಸ್ವಲ್ಪ ಜ್ಯೂಸ್ ಕುಡಿಯೋದು ಹಿಂಗ ಮಾಡಾಕತ್ತೇನ್ರಿ. ಯಾಕ ಊಟನ ಸೇರ್ವಲ್ದು.
ಹೌದೇನವ? ನನ್ನ ಲಕ್ಷನ ತಗೊಂಡಲ್ಲಲ್ಲ. ಆ ಅಷ್ಟಕ್ಕನ್ನ ಆಗಲ್ಲ ಹನ್ನೆರಡು ತಾಸು ಅದ್ರ ಮುಂದೆ ಕುಂದಿರ್ತಿದ್ದಿ, ಅದೇ ಲ್ಯಾಪ್ಟಾಪ್ ಲ್ಯಾಪ್ಟಾಪ್ ಅನ್ಕಂತ ಅದೇನು ಲ್ಯಾಪ್ಟಾಪ್ ಮಾಡ್ತೀಯ ಏನವ, ಬ್ಯಾಡ ಅಂದ್ರೆ ಕೇಳಂಗಿಲ್ಲ. ಇನ್ನು ಹಾಗೆ ಕುಂತು ಕುಂತು ಇನ್ನೆಲ್ಲಿ ಊಟ ಸೇರ್ತೈತೆ ಅದು, ಅದಕ್ಕೆ ಊಟ ಸೇರ್ದಂಗೆ ಆಗೈತಿ. ನಿನ್ನ
ಇಲ್ರಿ ಅತ್ತಿಯರ, ಹಂಗೇನಿಲ್ಲ, ಮೊದ್ಲೆಲ್ಲ ಚೆನ್ನಾಗಿ ಮಾಡ್ತಿದ್ದ ಊಟನ, ಯಾಕೆ ಇತ್ತೀಚೆಗೆ ಹಂಗ ಆಕತೈತಿ ನನಗೆ. ಒಂದ್ಸಲ ಡಾಕ್ಟರ್ ಕಡೆ ಚೆಕಪ್ಗಾರ ಹೋಗಿ ಬರ್ಬೇಕು.
ಅವರ ಬಿಸಿನೀರು ಕೇಳಿದ್ರಲ್ಲ ತಗೊಳ್ರಿ.
ಓ ಇವಾಗ ತಂದೆ, ಬ್ಯಾಡ ಬಿಡು ಈಗ. ನಾನು ಬಾಟ್ಲಾಗಿದ್ವು ಅವನ್ನ ಹಾಕ್ಯಂಡು ಕುಡ್ದಾನೆ, ಇವನ್ನ ಸಣ್ಣ ಬಾಟ್ಲಿ ಐತಲ್ಲ ಅದಕ್ಕೆ ಹಾಕಿ ಕೊಟ್ಬಿಡು, ತಗೊಂಡು ಹೋಗ್ಕೊ ನಾನು ಆಫೀಸ್ಗೆ.
ಸರಿ ಅವರ. ಅಂದಂಗೆ ನೀದು ಆಫೀಸಿನ ಕೆಲಸ ಮಾಡಕತ್ತಿ ಒಂದು ನಾಲ್ಕೈದು ತಿಂಗಳಾಗಿರ್ಬೇಕನಲ್ಲ?
ಹ್ಞೂ ರೀ ಅತ್ತಿಯರ, ಅಲ್ಲ ಐದು ತಿಂಗಳಾಗದು ಆರನೇ ತಿಂಗಳು ನಡಕತೈತಿ ನೋಡ್ರಿ ಈಗ.
ಹೌದನ? ಏನ ಮತ್ತು ಪಗಾರ ಏನಾರ ಕೊಟ್ಟಾರ ನಿಮ್ಮ ಮಾವಾರ? ಏನು ಹಂಗೆ ಫ್ರೀಗೆ ಕೆಲಸ ಮಾಡಿಸ್ಕೊಳಕತ್ತಾರ?
ಒಂದು ತಿಂಗಳಾದ ತಕ್ಷಣ ಅಂದದ್ರಿ, ತಗೊಳವ ನಿನ್ ಕೆಲ್ಸದ ಪಗಾರನ ಅಂತಂದು. ನಾನು ಈಗ ಇರ್ಲ್ರಿ ಮಾವರ ನಿಮ್ಮ ಕಡೆಗೇನ, ಒಮ್ಗೆ ಇಸ್ಕೊಂತಾನೆ ಒಂದು ಐದಾರು ತಿಂಗಳಾದ್ಮೇಲೆ ಅಂತ ಹೇಳಿದ್ದೆ. ಅದಕ್ಕೆ ಈ ತಿಂಗಳ ಕೊನೆಗೆ ಇಸ್ಕೋಬೇಕ್ರಿ.
ಹೌದೇನಾ? ಹಾಂ ಸರಿ ತಗ. ಅಂದಂಗೆ ಹಂಗೆ ಆಫೀಸ್ಗೆ ಹೋಗಿ ಅಲ್ಲಿದೆಲ್ಲ ಒಟ್ಟು ಮೀಟಿಂಗ್ ಅದು ಮುಗಿದ್ಮೇಲೆ ವಿನಯ್ ಕರ್ಕೊಂಡು ದವಾಖಾನಿಗೆ ಹೋಗ್ಬಾ. ನನಗೆ ಯಾಕೆ ಅನುಮಾನ ಅನ್ಸಾಕತೈತಿ, ಹೌದಾ ಏನೋ ಅಲ್ಲ, ಒಂದ್ಸಲ ಡಾಕ್ಟರ್ ಕಡೆಗೆ ಚೆಕ್ ಮಾಡಿಸಿದ್ರೆ ಕರೆ ಆಕತಿ.
ಸರಿ ತಗೊಳ್ರಿ ಅತ್ತಿಯರ, ಹೋಗಿ ಬರ್ತಾನೆ. ಬರ್ಲ್ರಿ ನಾನು ಈಗ?
ಹ್ಞೂನವ ಹೋಗಿ ಬಾ. ಮುದೇವಿ ಮುದೇವಿ, ಅಯ್ಯೋ ಮುದೇವಿ ಅನ್ಬಾರ್ದಲ್ಲ. ಹಾಂ ಮಾದೇವಿ ಮಾದೇವಿ ಎಲ್ಲೈತೆನ ನೋಡಿದಿ? ಇಟ್ಟತ್ತಾದ್ರೆ ಇನ್ನೂ ಇವತ್ತು ಎದ್ದು ಹೊರಗೆ ಬಂದಿಲ್ಲ. ಇವನು ಅಲ್ಕಟ್ಬೇಡೆ ಅದಾನ ಇಲ್ಲ ಮನ್ಯಾಗ.
ಕೋಣೆ ಬಾಗಿಲು ತೆಗ್ದದ್ದು ಐತಡಿ, ನೋಡ್ತಾನೆ. ಓ, ಆ ಮಹಾರಾಜನ ಮೊಮ್ಮಗಳು ಏನೋ ಮಕ್ಕಂದಳ. ಮಕ್ಕಲ್ ಮಕ್ಕಲ್ಲಿ ಈಗ ಯಾಕೆ ಅವಸರ ಮಾಡಿ ಏನೇನಾರ ಅನ್ನೋದು? ಹಾಂ, ಬರೋದು ಬರಲಿ, ಆಮೇಲೆ ಮಾತಾಡ್ತಾನೆ ಈಕಿಗೆ. ಮಾದೇವಿ, ಏ ಮಾದೇವಿ, ಎದ್ದಳ? ಯಾಕ ಇಷ್ಟೊತ್ತಾದ್ರ ಮಕ್ಕಂಡೆ ಅಲ್ಲ, ಆರಾಮದಿ ಇಲ್ಲ? ಅತ್ತೀರ, ನೀವು ನೀವು ಯಾಕೆ ಬರಕ್ಕೆ ಹೋಗಿದ್ರಿ? ಕೂಗಿದ್ರೆ ನಾನೇ ಬರ್ತಿದ್ನಲ್ಲ, ಆಲ ಬೆಳಕಾತೇನ್ರಿ? ಏನು ಮಾಡ್ಬೇಕವ, ಇಟ್ಟತನಕ ಆದ್ರೂ ಒಂದು ಕಪ್ ಚಾ ಭೇಟಿಯಾಗಿಲ್ಲ. ಯಾಕ ನೀನು ಎದ್ದು ಹೊರಗೆ ಬರಲಿಲ್ಲ? ದಿನಾನ ಗಡಾನ ಎದ್ದೆಲ್ಲ ಕೆಲಸ ಮಾಡ್ಕೊಂತಿದ್ದಿ, ನಾನು ಮಕ್ಕಂದಿರ್ತಿದ್ದೆ. ಇವತ್ತು ನೀ ಮಕ್ಕಂಡಿರ, ಹಾಂ, ಅದಕ್ಕೆ ನೋಡೋಣ, ಏನು ಬಾಗಿಲು ಕೆಲಸ ಆಗಿಲ್ಲ, ಕಸ ಹೊಡೆದಲ್ಲ, ನೀರು ಹಾಕಿಲ್ಲ, ಒಂದು ರಂಗೋಲಿ ಇಲ್ಲ ಬಾಗಿಲು ಮುಂದೆ, ಅದಕ್ಕೆ ಆರಾಮದಾಳ ಇಲ್ಲ ತಡೆ ನೋಡೋಣ ಅಂತ ಬಂದೆ. ಯಾಕೆ ಏನಾಗೈತಿ ಇಟ್ಟ ತನಕ ಮಕ್ಕಂದಿಯಲ್ಲ? ಯಾಕ ಮೈ ಕೈ ಭಾಳ ಸುಸ್ತಾಗ್ಯವ್ರಿ ಅತ್ತೀರ, ರಾತ್ರಿ ನಿದ್ದಿನ ಮಾಡಕ್ ಬಿಟ್ಟಿಲ್ಲ. ಏ ನಾಚಿಗ್ಗಡಿ, ನಾ ರಾತ್ರಿ ನಿದ್ದೆ ಮಾಡಕ್ ಬಿಟ್ಟಿಲ್ಲ ಅಂತೆ. ಅತ್ತಿದ್ರೆ ಹೆಂಗೆ ಮಾತಾಡ್ಬೇಕು ಅನ್ನೋದು ಖಬರಿಲ್ಲ ನಿನಗೆ? ಯಾಕ್ರಿ ಅತ್ತೀರ, ನಾನೇನು ಅನ್ಬಾರ್ದಂದೆ? ರಾತ್ರಿ ಸೊಳ್ಳೆ ಜಗ್ಗ ಬಂದ್ಬಿಟ್ಟ ಒಳಗೆ. ಅದು ನೋಡಿದ್ರೆ ನಿನ್ನೆ ಆಲ್ ಔಟ್ ಖಾಲಿ ಆಗೈತಿ, ತರಿಸ್ಬೇಕಂದ್ರೆ ಇನ್ನು ಆಕತ್ತಾಗ, ಇನ್ನೂ ಎರಡು ದಿನ ಆಕತ್ತಾಗ ಅಂತಂದು ಬೈದಾಡಿದ್ರಿ ನೀವು. ಹಂಗಾಗಿ ಇವರು ಸುಮ್ಮ ಬಂದ್ರು. ಸೊಳ್ಳೆ ಯಾನ್ ಆಡ್ಕಡ್ದು ಗೊತ್ತೇನ್ರಿ, ರಾತ್ರಿ ನಿದ್ದಿನ ಹತ್ತಿಲ್ಲ, ಬರೇ ಮೈ ತುರ್ಸ್ಕೊಳದ ತುರ್ಸ್ಕೊಳದ ಆಗೈತಿ. ಈ ಬೆಳಗ್ಗೆ ಮುಂಜಾನೆ ನಿದ್ದೆ ಹತ್ತೈತಿ, ಅದು ಅಲಾರಾಮ್ ಹೊಡೆದಿಲ್ಲ, ಅದಕ್ಕೆ ಎಚ್ಚರಾಗಿಲ್ಲ ತಗರಿ. ಬಂದೆ, ಎದ್ದು ಬಂದು ಮಾಡ್ತಾನೆ ಕೆಲಸನ. ಹೌದನ? ಇರ್ಲಿ ಬಿಡು, ಕೆಲಸ ಮತ್ತು ಒಂದೊಂದು ದಿನ ಹೆಚ್ಚು ಕಮ್ಮಿ ಆಕಿರ್ತೈತಿ, ಹಂಗೆ ಇರಲಿ. ಈಗೇನು ಚಾ ಮಾಡ್ಕೊಂಬರ್ಲ ಏನು ಏನು ಕಾಫಿ ಕುಡಿತೀಯ? ಅತ್ತೀರ ಇದೇನ್ರಿ ನೀವು ಹಿಂಗೆಲ್ಲ ನನ್ ಕೇಳಾಕತ್ತೀರಿ? ನನ್ನ ಮೇಲೆ ಸಿಟ್ಟಿತ್ತಂದ್ರೆ ಎರಡೇಟ್ ಹೊಡೆದು ಬಿಡ್ರಿ, ಹಿಂಗೆಲ್ಲ ಮಾತಾಡಬೇಡ್ರಿ ಅತ್ತೀರ. ನನಗೆ ಯಾಕೆ ಹೆಂಗೆ ಹೆಂಗೆ ಹೆದರಿಕೆನ ಆಕತಿ. ಇರ್ಲೇಳ ಹುಡುಗಿ, ಅದಕ್ಕೆ ಯಾಕೆ ಹೆದರ್ತೀವಿ? ನಾನೇನು ಕಳ್ಳೆ ದೆವ್ವ? ಹಾಂ, ತೀರ ಮಾಡ್ತೀವ ನೀನು? ಏನೋ ಆರಾಮಿಲ್ಲ ಅಂದೆಲ್ಲ, ಯಾಕೆ ನಿದ್ದೆ ಆಗಿಲ್ಲ ಅಂದೆ, ಅದಕ್ಕೆ ಅಂದೆ. ಹ್ಞೂ, ಚಾ ಕಾಫಿ ಕುಡಿದ್ರೆ ನಿದ್ದೆ ಹೋಗ್ಬಿಡ್ತಾವು, ಬೇಡ ನಿಮ್ಮಕ್ಕ ನಾನೆಲ್ಲ ಆಮ್ಯಾಗ ಮಾಡ್ತಾನಂತ, ನಾಷ್ಟಕ್ಕೆ ನಾನು ರೆಡಿ ಮಾಡ್ತೇನೆ ತಗ.
ಯವ್ವ, ಏನು ಬೇ ಆಶ್ಚರ್ಯ ಇದೆ. ಬಾ ಬಾ ಬಾ, ಬಾರಿ ಸೊಸಿ ಮೇಲೆ ಪ್ರೀತಿ ಬಂದ್ಬಿಟ್ಟತ್ ಬಿಡವ. ಯಾಕೆ ಮಾಡಲಿಲ್ಲ ಅಂದು ಅದನ್ನು ಮಾಡಿಲ್ಲ ನೋಡ್ಲಾ ನಿನ್ನ ಹೆಂಡ್ತಿ, ಇದನ್ನು ಮಾಡಿಲ್ಲ ನೋಡ್ಲಾ ನಿನ್ನ ಹೆಂಡ್ತಿ ಅಂತಿದ್ದಿ. ಇವತ್ತು ನೋಡಿದ್ರೆ ನಾಷ್ಟನ ನಾನ ಮಾಡ್ತೇನೆ, ನೀನು ಮಕ್ಕ ಅಂತ ಬೇರೆ ಹೇಳಕತ್ತಿ ಅಕ್ಕಿಗೆ. ಏನವ ಏನು ಎಲ್ಲಿ ನಿಂಬೆಹಣ್ಣು ಮಂತ್ರಿಸ್ಕೊಂಬಂದ್ರಿ?
ಏ ಬಡವ ಬಾಡ್ಕೋ, ಸುಮ್ಮನಿರ. ಏನಾತು? ಯಾಕ ನನ್ನ ಮಗಳಿದ್ರೆ ನಾ ಮಾಡ್ತಿದ್ದಿಲ್ಲೇನು? ಹಂಗೆ ಈಕಿನ ಮಗಳ ಸಮಾನ, ಹಂಗೆಲ್ಲ ಮಾಡಬಾರ್ದು. ಏನೋ ಕಲ್ ಕಲ್ ಬದುಕು ಅಂತೇಳಿ ಹಂಗೆ ಜೋರು ಮಾಡ್ತಿರ್ತೇನೆ ಅಷ್ಟೆ. ಈಗೆಲ್ಲ ಬದುಕು ಮಾಡ್ತಾಳಪ್ಪ ಆಕಿ, ಈಗ ಯಾಕೆ ಅನ್ನಕ್ಕೆ ಹೋಗ್ಲಿ?
ಸರಿ ಬಿಡವ, ಮತ್ತೇನೈತೆ ಮಾತಾಡೋದು.
ಆಮೇಲೆ ಈ ರೂಮ್ನಾಗಿಂದ ಟಿಜರಿ ನನ್ನ ಕೋಣೆಗೆ ಇಡ್ಸ್ಕಿನ್ನೆಲ್ಲ ಅದನ್ನ ತಂದು ಇಲ್ಲೇ ಇಟ್ಬಿಡ್ರಿ. ಅಪ್ಪ ಮಗ ಸೇರಿ ಪಾಪ ಆಕಿಗೆ ಸೀರೆ ಪಾರೆ ಇಟ್ಕೊಳಕ ಹಗಲೆಲ್ಲ ನನ್ನ ಕೋಣೆಗೆ ಬರ್ಬೇಕಾಕತಿ ಆಕಿ. ಅದಕ್ಕೆ ಅದು ಹಳೇದ ನಮ್ಮ ರೂಮ್ನಾಗ ಐತೆ, ಹೊಸದನ್ನ ಅಲ್ಲೇ ಇಟ್ಬಿಟ್ಟತಿ. ಅದಕ್ಕೆ ತಂದು ಇಡ್ರಿ, ಆಕಿಗೆ ಉಪಯೋಗ ಆಗಲಿ. ಅವ್ರವ್ ಕೊಡ್ಸಿರೋದು ಆಕಿಗೆ ಉಪಯೋಗ ಆಗಿಲ್ಲ ಅಂದ್ರೆ ತಂದ್ರೆ ಏನು ಉಪಯೋಗ ಅದನ್ನು?
ಹಾಂ ಸರಿ ತಗೊಳವ, ಆ ಅಪ್ಪನ ಬರಲಿ, ಆಮೇಲೆ ಅಂಗಡಿಯಾಗಿನ ಹುಡುಗ್ರು ಕರೆದು ಇಡಿಸ್ತಾನೆ.
ಅಂದಂಗ ಮದೇವಿ, ಈಗ ನಿಮ್ಮ ಒಬ್ಬಕ್ಕೆ ಹೋಟ್ಲ್ ಮಾಡಕತ್ತಾಳ, ಪಾಪ ವಯಸ್ಸಾತು, ಈಗ ಯಾಕೆ ಆಕೆ ಒಬ್ಬಕ್ಕೆ ಪೇಚಾಡ್ಬೇಕು? ಸುಮ್ಮನೆ ಇಲ್ಲೇ ಬಂದು ಮಾಡಿದ್ರೆ ಗುಂಡು ಆರಾಮಿರು ಅಂತ ಹೇಳಿ ನಮ್ಮ ಅವ್ವಗ. ಮತ್ತು ಸುಮ್ಮನೆ ಒಬ್ಬಾಕೆ ಯಾಕೆ ಬಡ್ದಾಡ್ತಾಳ, ನಾವೇನು ಅನ್ಕೊಳಂಗಿಲ್ಲವ, ಅದಕ್ಕೇನಂತ ನೀನ ಮಗ ನೀನ ಮಗಳು, ಈಗ ಆಕಿಗೆ ನೀನ ದಿಕ್ಕಲ್ಲನ, ಯಾರು ನೋಡ್ಬೇಕು? ಅದಕ್ಕೆ ಬಂದು ನಮ್ಮ ಮನ್ಯಾಗಿರ ಅಂತ ಹೇಳು. ನೀನಾರ ಹೇಳಲ್ಲ ಪ್ರಶಾಂತ?
ಹಾಂ ಹಾಂ ಸರಿ ತಗೊಳವ, ಹೇಳ್ತೇನೆ.
ನೀವಿಬ್ರು ಮಕ ಮಾರಿ ತೊಕೊಂಬರ್ರಿ, ಅಷ್ಟತನ ಚಾ ಕಾಸ್ತಾನಂತ ನಾನು. ರೀ ಒಂದ್ಸಲ ಚೂಟ್ರಿ ಇಲ್ಲ ನನಗೆ, ಅತ್ತಿಯರ್ ಮಾತಾಡಕತ್ತಿರೋದು ಖರೇನ ಏನು ಕನಸು ಒಂದು ತಿಳಿವಲ್ದ್ರಿ ನನಗೆ.
ನನಗೆ ತಿಳಿದಂಗೆ ಆಗೈತಿ, ನಿನಗೆ ಯಾವಾಗ ತಿಳಿಬೇಕು? ಬಾ ಬಾ, ಚಾ ಮಾಡ್ತೇನೆ ಅಂದಳು ಅವ್ವ. ಮಕ ತಕೊಂಡು ಹೋಗಿ ಚಾ ಕುಡಿದ್ರಾತು, ಆಮೇಲೆ ವಿಚಾರ ಮಾಡೋಣಂತೆ.
ರೀ ನನಗನಿಸ್ತತಿ, ಮೊನ್ನೆ ಬಟ್ಟೆ ತೊಳ್ಯಾಕ ಅತ್ತಿಯರ್ನ ಕರ್ಕೊಂಡು ಹೋಗಿದ್ದೆ ಬಾವಿ ತನಕ, ಅಲ್ಲಿ ಏನಾರ ಅತ್ತಿಯರಿಗೆ ಯಾವ್ದಾರ ಗಾಳಿ ಪಾಳಿ ಬಡ್ದತೇನ್ರಿ? ಹಿಂಗೆ ಹೆಂಗೆ ಮಾತಾಡ್ತಾರ? ಏ ನನಗೆ ಬೇಕಿದ್ದು, ಹ್ಞೂ ಚಲೋ ಐತಿ, ಅಂತ ಪರ ಏನಲ್ಲ, ಆದ್ರೆ ಇರಲಿ ಹೊಸ ನಂಬ್ಕೊಂಡಾಗ ಅಂತ ಹೇಳಿ ಹಠ ಮಾಡಿ ಟಿಜರಿ ಅಲ್ಲೇ ಹಿಡಿಸ್ಕೊಂಡಾರ. ಇವತ್ತ್ಯಾಕ ಇತ್ಲ ತಮ್ಮಂದಿಡ್ರ ಅನ್ನಕತ್ತಾರ? ಆ ಕರೆನ ಇವ್ರಿಗೆಲ್ಲ ಗಾಳಿ ಬಿಡ್ತೈತ್ರಿ, ಹುಣ್ಣಿಮೆ ಅಮಾಸೆ ಬಂತು ಅಂದ್ರೆ ಇವ್ರು ಯಾಕ ಹಿಂಗೆ ಮಾಡಕತ್ತಾರ ಇತ್ತಿತ್ತಾಗ?
ಏ ಇಲ್ಲಿಲ್ಲ, ಹಾಗೆಲ್ಲ ಏನು ಇರಕ್ಕಿಲ್ಲ, ನೋಡೋಣಂತ ಬಾ. ಈಗ ಸದ್ಯ ಇಷ್ಟು ಚಲೋದಂಗೆ ಹೊಂದ್ಕೊಂಡ್ರಲ್ಲ ಅತ್ತಿ ಸೊಸಿ, ಅದ ದೊಡ್ಡದು. ನಮ್ಮವ್ವ ಎಲ್ಲಿ ನಿನ್ನ ದಿನಾನು ಹೊರ ಹುರಿ ಅಂತ ಚಲೋ ಮಾಡ್ತಾಳ ಅಂತ ಮಾಡಿದ್ದೆ, ಯಾಕ ಗಡ ಸಂಭಾಳಿಸ್ಕೊಳಕತ್ತಾಳ.
ಹ್ಞೂ ಬಂದು ನಡ್ರಿ ನೀವು, ಆ ಚದರ ಮಡ್ಚಿಟ್ಟು ಬರ್ತಾನೆ. ಯಪ್ಪ ದೇವ್ರೆ, ನಮ್ಮ ಅತ್ತಿಯರ್ನ ಹೆಂಗೆ ನಂಬೋದು ಅಂತ. ಹೆಂಗಾರ ಆಗ್ಲಪ್ಪ, ನಾನಂತೂ ಒಂದು ನಿಂಬೆ ಹಣ್ಣು ಅಂತೆಲ್ಲ ಇಟ್ಕೊಂಡಿರ್ತಾನೆ, ಯಾರೇ ಗೊತ್ತು ಯಾವ ಹೊತ್ನಾಗ ಏನು ಮಾಡ್ತಾರಂತಂದು ತಿಳಿಯಂಗಿಲ್ಲ. ಇವ್ರು ಮಾತಾಡೋದು ಕೇಳಿದ್ರೆ ಒಮ್ಮೊಮ್ಮೆ ಹೆದರಿಕೆ ಆಕತಿ, ಒಮ್ಮೊಮ್ಮೆ ಖುಷಿ ಆಕತಿ. ಬಟ್ಟೆ ಅಂತೂ ಒಗೆದು ಒಣ ಹಾಕಿದೆ, ಒಂದಿಟ್ಟು ಭಾಗ್ಯವನ್ನು ಮತ್ತೆ ಕರ ಹೋಗಿ ಬರ್ಬೇಕು. ಬಡ್ಡಿ ಕೊಡ್ತಾನೆ ಅಂತೇಳಿ ರೊಕ್ಕ ಇಸ್ಕೊಂಡಾಳ, ಬಡ್ಡಿನೇ ಇಲ್ಲ ಅಸಲೂ ಇಲ್ಲ. ಇನ್ನು ಹಿಂಗೆ ಮಾಡ್ತಾರ ಜನ ರೊಕ್ಕ ಕೊಟ್ಟೆ ಅಂದ್ರೆ. ನಾ ಏನ ಎರಡು ರೂಪಾಯಿ ಬರ್ತೈತಲ್ಲ ಅನ್ನೋ ಆಸೆಕ ಕೊಟ್ಟಿರ್ತೀವಿ, ಇವು ಏನಿಲ್ಲ ಎಲ್ಲನ ಅಡಿಗೆ ಹಾಕ್ಯಂಡು ಕುಂತ್ಬಿಡ್ತಾವು. ಅಲ್ಲಿ ಹೊಂಟಿರಕ್ಕಿ ಭಾಗ್ಯ ಹೋಕ್ಕಲ್ಲ? ಹಾಂ ಹೌದು ಹೌದು, ನೋಡ್ತೀಯ ಯಾಕಿನ್ನ ಇಲ್ಲಾಶ್ ಹೋದೆ ಅಂದ್ರೆ ಮತ್ತೆ ಕಂಡ್ರೆ ಕರಿತಾಳಂತ ಅದು ದೂರ ಆಶ್ ಹೊಂಟಾಳ. ಹಾಂ ನಾ ಬಿಡ್ತಾನೆ. ಏ ಭಾಗ್ಯವಕ್ಕ, ಭಾಗ್ಯವ ಬಾರ ಇಲ್ಲಿ, ಹಂಗ ಹೋಗ್ತಿಯಲ್ಲ ಕಂಡ್ರೆ ಕಾಣ್ದಂಗ ಮಾತಾಡ್ಸಿದ್ರ ಮತ್ತೆ ನಿನ್ನ ಹಿಡ್ಕನ ಕುಂದಿರ್ತಾನೆ ನನ್ನರಗತೆ. ಹೊದ್ದಿನ ಕಣ್ಣಿದ್ದಂಗ ಅದ ನೋಡು ಬೇವರ್ಸಿವು. ನಾ ಎಲ್ಲಾರ ಓಡಕ್ಕಿದ್ದೆ, ನಾ ರೊಕ್ಕ ಕೊಡ್ದಂಗೆ ಇಕ್ಕಿದೆ. ಹಾಂ ಅಲ್ಲ ಬಗ್ಗೆವೇ ಬಗ್ಗೆವ, ಏನು ಪುರ್ಸೊತ್ತಿಲ್ದಂಗೆ ಮಾಡ್ತಾಳ. ಹ್ಞೂ ಹೋಗಿ ಮಾತಾಡಿಸ್ತಂತಡಿ, ಇಲ್ಲಾಂದ್ರೆ ಮತ್ತೆ ಅದಕ್ಕೂ ಒಂದು ಏನಾರ ಅಂತಾಳ. ಏನ ಭಾಗ್ಯವಕ್ಕ ನೋಡಿದ್ರೆ ನೋಡ್ಲಾರ್ದಂಗೆ ಹೋಗಿ ಕೇಳವ ದೂರಾಸಿ ಅಂದಂಗೆ ಸೀದಾ ಸೀದಾ ಮಾತಾಡ್ತಾನೆ ನೋಡವ. ನಾನು ಏನು ಮಾಡಕ್ಕೆ ಹೋಲಿ, ಸುತ್ತಿ ಬೆಳೆಸಿ ಏನು ಮಾತಾಡೋದು. ಮತ್ತು ಬಡ್ಡಿಗೆ ರೊಕ್ಕ ಇಸ್ಕೊಂಡಿದ್ದಿ, ಯಾವಾಗ ಕೊಡ್ತೀವ ಬಡ್ಡಿನ? ನೋಡು, ನೀ ಬಡ್ಡಿ ಕೊಡ್ತೀಯ ಅನ್ನ ಇದಕ್ಕೆ ನಾವು ಕೊಟ್ಟನ ರೊಕ್ಕನ, ನೀನು ಅಸಲಿಲ್ಲ ಬಡ್ಡಿ ಇಲ್ಲ ಅಂತ ಕುಂತ್ರ ನಾವೇನು ಮಾಡ್ಬೇಕು ಹೇಳು? ಹ್ಞೂ ಯಾವ ರೊಕ್ಕ ನೆಚ್ಕೊಂಡು ಏನಾರ ಒಂದು ಹೂಡು ಇಟ್ಕೊಂಡಿರ್ತೇವವ ನಾವು. ನೀವು ಅವನು ಕೊಡಂಗಿಲ್ಲ ಇವನು ಕೊಡಂಗಿಲ್ಲ ಅಂದ್ರೆ ಏನು ಮಾಡ್ಬೇಕು ನಾನು? ಅಯ್ಯೇ ಕೊಡ್ತಾನೆ ಬಿಡಯ್ಯವ, ನಾನೇನು ಎಲ್ಲಾರ ಓಡೋಕನೇನು? ಏನು ಏನು ಪುಕ್ಷಟ್ಟೆ ಕೊಟ್ಟೇನಾರ ಹಂಗೆ ಹಾದ್ಯಾಗ ಹೋಗೋ ಮುಂದೆ ಬರೋ ಮುಂದೆ ಕರೆದು ಕರೆದು ಕೇಳ್ತೀಯಲ್ಲ, ಕೊಟ್ರೆ ಹತ್ತು ಸಾವಿರ ರೂಪಾಯಿಗೆ.
ಬಾರಿ ಬಿಡವ ನೀನು, ಕೊಡ್ತಾನ ಬಿಡು, ಎಲ್ಲಿ ಓಡ್ ಹೋಗೋದಲ್ಲ. ಅಷ್ಟಕ್ಕೂ ನಮ್ಮ ಅಣ್ಣ ನನಗೆ ರೊಕ್ಕ ಕೊಡೋದೈತಿ, ಆಮೇಲೆ ಲಕ್ಷ ಗಂಟ್ಲೆ ರೊಕ್ಕ ಬರ್ತಾವು. ನಿನ್ನ ಹತ್ತು ಸಾವಿರ ರೂಪಾಯಿ ಜುಜ್ಬಿ ಹತ್ತು ಸಾವಿರ ರೂಪಾಯಿ ನಾನೇನು ಮಾಡಕ್ಕೆ ಹೋಗ್ಲೆ? ಮಕ್ಕದ ಮೇಲೆ ಬೀಸಿ ಹೋಗಿತೀನಿ, ತಗೊಂಡು ಹೋಗುವಂತಿ, ಹಸಲು ಬಡ್ಡಿ ಕುಡೆ. ಭಾಗ್ಯವ, ಹಿಂಗೆಲ್ಲ ಮಾತಾಡ್ಬೇಡವ ನೀನು. ನೀನು ಮುಂದೆ ಲಕ್ಷ ನರೇಸ್ಕ ಕೋಟಿ ನರೇಸ್ಕ ನಮಗೆ ಇದಕ್ಕೆ ಬೇಕಾಗೈತಿ. ನನ್ನ ಹತ್ತು ಸಾವಿರ ರೂಪಾಯಿ ಕೊಡು, ಹತ್ತು ಸಾವಿರ ರೂಪಾಯಿ ಬಡ್ಡಿ ಕೊಡು. ನೀ ಏನು ಅಂದು ಇಸ್ಕೊಂಡಿದ್ದಿ? ಒಂದು ಆರು ತಿಂಗಳ ಕೊಟ್ಬಿಡ್ತಾನೆ ಈಕೆ ಅಂತಂದು ಅಂದಿದ್ದಿ. ಆ ಗುಂಪಿನರಿಗೆ ನಾನು ರೊಕ್ಕ ಕಟ್ಟೇನಿ, ವರ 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 ಹಾಂ ಕಟ್ಟಿ ಸಾಲ ಹರ್ದಾನಿ. ಈಗ ನೋಡಿದ್ರೆ ನೀನು ರೊಕ್ಕ ಕೊಡಕ್ಕೆ ತಯಾರಿಲ್ಲ, ನಾ ಏನು ಮಾಡ್ಬೇಕು ಹೇಳು? ಹಾಂ, ಹಿಂಗೆ ಮಾಡಿದ್ರೆ ಅಯ್ಯ ಮತ್ತೆ ಹಾಡಿದಾಡ ಕಿಸ್ಬೈದಾಸ ಅನ್ನಂಗೆ ಅದನ್ನ ಅಂತೀಯಲ್ಲ ನೀನು. ಇದ್ರ ಇಟ್ಕೊಂಡು ನಾ ಏನು ಉಪ್ಪು ಹಾಕ್ಲೆ ಉಪ್ಪಿನಕಾಯಿ ಹಾಕ್ಲೆ ಅದನ್ನೇನಾರು ತಗೊಂಡು ಕೊಡ್ತಾನಂತ ಬಿಡು. ಈಗ ಹೆಂಗ ಸಾಲ ಕಟ್ಟಿ ಅದಲ್ಲ ಬಿಡು. ಏನು ಮಾಡ್ಲಿ ಹೇಳು? ನೀ ನನ್ನ ಹೊಡೆದ್ರು ಒಂದು ರೂಪಾಯಿ ರೊಕ್ಕ ಇಲ್ಲ ನೋಡು ನನ್ನ ಅಂತ್ಯಾಗ. ಏನು ಮಾಡ್ತಿದ್ದಿ? ಏನ್ರ ಯಾರಿಗಾರ ಹೇಳ್ತೀಯ? ಹೋಗಿ ಹೇಳ್ಕೆ, ನಾ ಬೇಕಾರೆ ಅಲ್ಲೇ ಬಂದು ಅದನ್ನ ಹೇಳ್ತೇನೆ. ಇಲ್ಲದ ಎಲ್ಲಿಂದ ತಂದು ಕೊಡ್ಲಿ ನಿನಗೆ? ಇಷ್ಟು ಮಾತಾಡ್ತಾನೆ ಆದ್ರೂ ಕೇಳಕ್ಕೆ ತಯಾರಿಲ್ಲ ನೀನು ಅಂದ್ರೆ. ಅಯ್ಯ ನೋಡವ, ಎಷ್ಟು ಗಟ್ಟೋಳರು ಇರ್ಬೇಕು ನೀವು. ಅದೇನಂತಾರಲ್ಲ, ಕೈಯನ್ನು ಕೊಟ್ಟು ಕಾಲಿಗೆ ಎರ್ಗಿದ್ರ ಅನ್ನಂಗೆ ಪರಿಸ್ಥಿತಿ ಆತ್ ನೋಡ್ ನಂದು. ಕೈಯಾಗಿನ ರೊಕ್ಕ ಸುಮ್ಮನೆ ಇಟ್ಕೊಂಡಿತ್ತಿದ್ರೆ ಆಗಿ ಹೋಕ್ಕತ್ತು. ನೀ ಕೇಳಿದೆಲ್ಲ ಬಡ್ಡಿ ಬರ್ತೈತೆ ಅನ್ನೋ ಆಸೆ ಕೊಟ್ಟೆ, ಈಗ ನನಗೆ ಹೊಳ್ಳಿ ನಿಂತ್ಕೊಂಡಿಯಲ್ಲ. ಹಾಂ, ಹಿಂಗೆಲ್ಲ ಆದ್ರೆ ಸರಿ ಹೋಗಂಗಿಲ್ಲ. ಹಾಂ, ನಕ್ಲೆಸ್ ಕೊಡು, ನೀನು ರೊಕ್ಕ ಕೊಟ್ಟಾಗ ನಿನ್ನ ನಕ್ಲೆಸ್ ಬಿಡಿಸ್ಕೊಂತ ಹೋಗುವಂತಿ. ಅಲ್ಲ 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 ಅಲ್ಲ, ಕುರಿನ ಬಂದು ಹಳ್ಳಕ್ಕೆ ಬೀಳಾಕತೈತಿ, ಯಾಕೆ ಬೇಡ ಅನ್ಬೇಕು? ಪಾಸಿ ನಕ್ಲೆಸ್ ಕೊಟ್ಟು ನಾಳೆ ನಾ ಬಂಗಾರದ ಕೊಟ್ಟಿದ್ದೆ ಅಂತ ನಿಂತು ಬಿಡ್ತೇನೆ. ಅವಾಗ ಏನು ಕಿತ್ಕೊಂತಾಳೆ ಕಿತ್ಗಲಿಕ್ಕಿ. ಹಾಂ, ಅಂದ ಕೈಲಿ ಬಿಚ್ಚಿ ಕೊಟ್ಟು ಬಿಡ್ತಾನೆ ಇವತ್ತು ಆಗಿದ್ದಾಗ್ಲಿ. ಅದು ನಕ್ಲೆಸ್ ಅದಲ್ಲ ಕೊಡ್ತಾನೆ, ಆದ್ರೆ ಇದು ಅಷ್ಟ ಕಿಮ್ಮತ್ತಿಂದಲ್ಲ, ಭಾಳ ರೊಕ್ಕದ್ದಿದ್ದು. ಒಂದು ಬರೋಬ್ಬರಿ ಒಂದೊಂದು ಕಾಲು ತೊಲಿದ ನಕ್ಲೆಸ್ ಐತಿ. ಅದಕ್ಕೆ ಇನ್ನೊಂದು ಹತ್ತು ಸಾವಿರ ಕೊಡು, ಇಪ್ಪತ್ತು ಸಾವಿರ ಆಕತಿ. ಆಮೇಲೆ ನಾನು ಇಪ್ಪತ್ತು ಸಾವಿರ ಕೊಟ್ಟಾಗ ನೀನು ನಕ್ಲೆಸ್ ಕೊಡುವಂತಂತ ಒಳ್ಳೆ. ಹೇಮೆ, ಒಂಚೂರು ಬಾಯ್ಲೆ, ನಿನ್ನ ಜೊತೆ ಏನೋ ಮಾತಾಡ್ಬೇಕು. ಏನವ ನಿಂದು? ಏನೋ ವ್ಯವಹಾರ ಮಾತಾಡಕತ್ತೀವಿ, ಒಂದು ಹತ್ತು ನಿಮಿಷ ತಡಕ್ಕೆ ಬರಲ್ಲೇನ? ಬಾ ಇಲ್ಲ ಅಂತ ಕರೆದ್ಬಿಟ್ಲಾಲ. ಹೇಳಿ ಏನ ಈಗ? ಅಲ್ಲಲ್ಲಿ ನೀವಿಬ್ರು ನಿಂತ್ಕೊಂಡು ಮಾತಾಡೋದ ನಾ ಇಲ್ಲೇ ನಿಂತ್ಕೊಂಡ ಕೇಳಿಸ್ಕೊಂಡನಿ. ಹಾಂ, ಆ ಭಾಗ್ಯವಾಗ ಆಕೆ ಮಂತ್ಯಾನ ನಡೆಸ್ಕೊಳೋದ ಕಷ್ಟ ಆಗೈತಿ. ಅಂತಾದ್ರಾಗ ಬಂಗಾರ ನಕ್ಲೆಸ್ ಇಟ್ಕೊಂಡಿರ್ತಾಳ ಆಕಿ. ನೀ ಹೋಗಿ ಹೋಗಿ ಆ ನಕ್ಲೆಸ್ ಬಿಡಿಸ್ಕೊಡು ಅನ್ನಕತ್ತಿಯಲ್ಲ, ಪಾಸಿ ಸಾಮಾನುಗಳಲ್ಲಿ ಅವು ಯಾಕೆ ಹಂಗೆ ಮಾಡಕತ್ತಿದಿ? ಒಂದು ಸ್ವಲ್ಪ ಖಬರ್ ಅಬರ್ ಐತಿಲ್ಲ ನಿನಗೆ, ಏನು ಮಾತಾಡಕತ್ತಿ ಅನ್ನತ್ತದ? ಏನಲ್ಲೇ ಖುಷಿ, ಏನು ಹೇಳಕತ್ತಿ ನೀನು? ಕರೇನ ನೀನು ಹೇಳೋದ್ ಮಾತು? ಯವ್ವ, ಎಂಥ ಒಂಥರ ಹುಚ್ಚು ಲೆಕ್ಕಕ್ಕೆ ಹೋಗಿದ್ ನೋಡಿ ನಾನು. ಇನ್ನು ಹತ್ತು ಸಾವಿರ ಕೇಳಕತ್ತಾಳಾಕಿ, ಅದನ್ನು ಕೊಟ್ಟು ಅದೇನಂತಾರಲ್ಲ, ಹತ್ತು ಕೊಟ್ಟ ಕೈ ಸುಟ್ಕೊಂಡನಿ, ಇನ್ನು ಹತ್ತು ಕೊಟ್ಟು ಮತ್ತಿನ್ನೇನು ಕೈ ಬಾಯಿ ಎರಡು ಸುಟ್ಕ ಅಂತಿದ್ಲ ನಿಕ್ಕಿ. ನೋಡೋಕಿಗೆ ಎಷ್ಟು ಧೈರ್ಯ ಇರ್ಬೇಕು. ಹಾಂ, ಪಾಸೆ ಸಾವಿರಕ್ಕೆ ಇನ್ನು ಇಪ್ಪತ್ತು ಸಾವಿರ ಕೊಡೋನಾಗತ್ತಾಳ. ಹೌದವ, ಈಕಿ ಹೆಣ್ಣು ಅನ್ಬೇಕು ಈಕಿಗೆ ಬಿಡು. ಹ್ಞೂ, ಮಾಡ್ತಾನ ತಡಿ ಈಕಿಗೆ. ಏ ಹಂಗೆಲ್ಲ ಹೋಗಿ ಮತ್ತೆ ಮಾಡ್ತಾನ ತಡಿ, ಹಂಗೆ ಹಿಂಗೆ ಅಂತಂದು ಉಲ್ಟಾ ಪಲ್ಟಾ ಮಾತಾಡ್ಗಿತ್ತಡಿ. ಈಗೆಲ್ಲ ಹೆಂಗದಾರಂತ ಮಾಡಿ ಜನ, ನಿಮ್ಮಂತೆ ಲೈಸೆನ್ಸ್ ಐತೇನು ಮಾಡಾಕ ವ್ಯವಹಾರನ, ಬಡ್ಡಿ ವ್ಯವಹಾರನ, ಅದು ಏನು ಇದು ಏನು ಅಂತಂದು ಹದಿನಾರು ಕೇಳ್ತಾರಲಿ. ಅದಕ್ಕೆ ಜಾಸ್ತಿ ಹ್ಞೂ ಇದನ್ನ ಮಾಡಕ್ಕೆ ಹೋಗ್ಬೇಡಕಿಗೆ, ಒತ್ತಡ ಮಾಡಕ್ಕೆ ಹೋಗ್ಬೇಡ. ಆಮೇಲೆ ನಿನ್ನ ಹೆಸರು ಹೇಳಿ ಸತ್ತು ಹೊಕ್ಕನಿ ಹಂಗೆ ಹಿಂಗೆ ಅಂತಂದು ಪತ್ರ ಬರಿತೇನೆ ಅಂದ್ಲು ಅಂದ್ರೆ ಆಮೇಲೆ ಅದನ್ನ ಯಾವ ನೋಡ್ಯಾನ. ಅದಕ್ಕೆ ಹೆಂಗ ಕೊಟ್ಟಿದಿ ಸೂಕ್ಷ್ಮಾಗಿ ಇಸ್ಕೊಂಡು ಹಿಂಸರ್ಕ. ಹೌದವ್ವ, ನೀ ಅನ್ನೋದು ಖರೆ. ಪುಣ್ಯ ಬಂದು ಬಿಡ್ಲೆ ಪುಷಿ, ನೀ ಗಡ ಬಂದು ಹೇಳಿದಿ, ಇಲ್ಲ ಅಂದ್ರೆ ಸುಮ್ಮನೆ ಮೋಸಕ್ಕೆ ಹೋಗ್ಬಿಡ್ತಿದ್ ನೋಡಿ ನಾನು. ಹೆಂಗ ಏನು ಈಗ ಕೊಡ್ತೀಯ ಹತ್ತು ಸಾವಿರ? ಏನು ಸಂಜೆಗೆ ಬಂದು ಇಸ್ಕೊಂಡು ಹೋಗ್ಲವ? ಅಯ್ಯ ಭಾಗ್ಯವಕ್ಕ, ಚಲೋ ಹೇಳಿದ್ ನೋಡವ್ವ ನೀನು. ನಂತೆ ಅಷ್ಟಕ್ಕೊಂದೆಲ್ಲ ರೊಕ್ಕ ಎಲ್ಲದವ? ಇದ್ದದ್ದ ಹತ್ತು ಸಾವಿರ ಅದು ಗುಂಪಿನಾಗ ಸಾಲ ಮಾಡಿ ಇಟ್ಕೊಂಡಿದ್ದೆ, ಅದನ್ನ ನಿನಗೆ ಕೊಟ್ಟಾನಿ. ಆತ್ ತಗ. ಮತ್ತು ನಿಮ್ಮಣ್ಣ ರೊಕ್ಕ ಕೊಡೋದೈತಿ ಅಂತಿದ್ದಿ, ಅವ್ನು ಕೊಟ್ಟ ಮೇಲೆನ ಹತ್ತು ಸಾವಿರ ರೂಪಾಯಿ ಹತ್ತು ಸಾವಿರ ರೂಪಾಯಿ ಬಡ್ಡಿ ತಂದು ಕೊಟ್ಬಿಡವ ನೆನಪಿಲೆ. ಹೌದಾ? ಹ್ಞೂ ಸರಿ ತಗ ಹಂಗಾರ. ಪುಷಿ, ನೀನು ಹರ್ಕೊಡ್ಲೆ ಹತ್ತು ಸಾವಿರ ರೂಪಾಯಿ ನಾ ಕೊಡ್ತಾನಂತ. ಈಕೇನು ನನ್ನ ಬುಡಕ್ಕ ಬಂದ್ಲಲ್ಲ, ನಾನೇನ ಈಕಿಗೆ ಒಂದು ರೂಪಾಯಿ ಹೇಳ್ಕೊಟ್ಟು ಪಾಪ ಹೇಮಿ ಸುಮ್ಮನೆ ಸಿಕ್ಕಂದು ಒದ್ದಾಡ್ತತಿ ಅಂತಂದು ಈಕೆ ನನಗೆ ಬಂದ್ಲ. ಹ್ಞೂ ಅಯ್ಯ ಭಾಗ್ಯವಕ್ಕ, ನಿನ್ನಂತಕ್ಕಿಗೆ ರೊಕ್ಕ ಇಲ್ಲ ಅನ್ನಕ್ಕಾಕತ್ತೇನು? ಕೊಡ್ತಿದ್ನವ, ಆದ್ರೆ ಏನು ಮಾಡ್ತಿದ್ದಿ, ನನ್ನ ಕೈ ರೊಕ್ಕ ಇಲ್ಲ. ಇದ್ರೆ ನಾ ಒಂದು ರೂಪಾಯಿ ಹೇಳಿಸ್ಕೊಂತದ್ದಿಲ್ಲ ಬಿಡು ಪಾಪ, ಕೊಟ್ಬಿಡ್ತಿದ್ದೆ. ನೀನೇನು ಇಟ್ಕೊಳಕ್ಕೆಲ್ಲ ಏನಲ್ಲ ಒಬ್ಬರು ರೊಕ್ಕನ. ಹಾಂ ಇಸ್ಕೊಂಡೆ ಅಂದ್ರೆ ಟೈಮ್ ಸರಿ ಹೊಳ್ಕೊಡ್ತೀಯವ. ಇಲ್ಲ ನನ್ನ ಹಂತೆಗೆ ರೊಕ್ಕ. ಹ್ಞೂ ಸರಿ ತಗ, ಬರ್ತೇನೆ ನಾನು. ಹೌದನ? ಸರಿ ತಗ ಹಂಗಾರೆ, ಯಾರನ್ನಾರ ಕೇಳಿ ನೋಡ್ತಾನೆ. ನೋಡ್ಲೇ ಖುಷಿ ಹೆಂಗದಾಳ, ಮತ್ತೆ ಯಾರನ್ನಾರ ಕೇಳ್ತಾಳಂತ. ಯಾಕಿನಾರ ಯಾಕೆ ಕೇಳ್ಕೆಲ್ ಬಿಡು, ನಮ್ಮನ್ನೊಂದು ಕೈ ಬಿಟ್ಲಲ್ಲ ಅಷ್ಟ ಸಾಕು. ಇನ್ನೇನು ನನ್ನ ಹತ್ತು ಸಾವಿರ ರೂಪಾಯಿ ಯಾವಾಗ ಕೊಡ್ತಾಳೇನೋ ಬಿಡ್ಲೇ ಈಕಿ. ನಾನು ಒಳ್ಳೆ ಬಡ್ಡಿ ಆಸೆಗೆ ರೊಕ್ಕ ಕೊಟ್ಟು ಕುತ್ಕಂದೆ. ಹೋಗಯ್ಯವ್ವ, ಹಿಂಗೆ ಮಾಡೋದ್ರಾಗನ ಯಾರ್ಯಾರನ್ನ ನಂಬಬಾರ್ದು ಅನ್ನಿಸ್ತತಿ. ಹೆಂಗಾರ ಮಾಡ್ಕ್ಯಾರವ್ವ, ನನಗೆ ತಿಳಿದ್ ನಾ ಹೇಳ್ದೆ, ನೀನುಂಟ ಆಯ್ಕೊಂಟೇನ. ಆಕೆ ಕೊಟ್ರ ನೀ ಇಸ್ಗ. ಸರಿ ತಗ, ನಾನು ಬರ್ತಾನೆ. ಅದು ಒಂದು ವಾಟ ಎಣ್ಣೆ ಕೇಳಕ್ಕೆ ಬಂದಿದ್ದು ನಿಮ್ಮ ಮನೆಗೆ, ನೀನು ಹಿಂದೆ ಹಿತ್ತಲ್ದಾಗ ಅರ್ಬಿ ಒಣಾಕತ್ತಿ ಅಂತ ನಿನ್ನ ಮಕ್ಳು ಅಂದ್ವ, ಅದಕ್ಕೆ ಇತ್ಲಾಗ ಬಂದೆ, ವಾಟೆ ಎಲ್ಲ ಒಕ್ಕಟ್ಟು. ಹೌದನ? ನಡಿ ಹಂಗಾರ ಹಾಕಿ ಕೊಡ್ತಾನೆ. ಅಂದಂಗೆ ಏನು ಮಾಡಿದ್ ಮುಂಜಾನೆ ನಾಷ್ಟಕ್ಕೆ? ಹೋಗ ಯವ್ವ, ದಿನಾ ಒಂದು ಕೇಲ್ ತಿಂಡಿ ಜೋಡ್ಸೋದು ಅಂದು ಸುಮ್ಮ ರೊಟ್ಟಿ ಬಿಡೋದು ನೋಡು. ಬದ್ನಿಕಾಯಿ ಪಲ್ಯ ಮಾಡಿ ರೊಟ್ಟಿ ಬಿಡ್ದಾನೆ. ಅವರು ತಿಂದು ಕೆಲ್ಸಕ್ಕೆ ಹೋದ್ರ ನಮ್ಮ ಮನ್ಯಾಗ. ಹುಡುಗರು ಉಂಡು ಉಂಡು ಈಗ ಶಾಲೆಗೆ ಹೊಂಟವ. ಇನ್ನು ಆಮ್ಯಾಗ ನಾನು ಉಣ್ಬೇಕತ್ತು. ಅಷ್ಟೊತ್ತಿಗೆ ತಡಿ ಹಿಂಡರ ಹಾಕನ್ನ ಬಿಸಿಲೈತೆ ಅಂತೇಳಿ ಬಂದೆ. ಏನು ಬದ್ನಿಕಾಯಿ ಪಲ್ಯ ಮಾಡಿ ನಾನು ಎಷ್ಟು ದಿನ ಆತಲೇ ಅನ್ಕೊಳಕತ್ತಿ. ಬದ್ನಿಕಾಯಿ ಚಟ್ನಿನಾರ ಮಾಡ್ಕೋಬೇಕು ಸುಟ್ಟು ಅಂತಾನೆ, ಆದ್ರೆ ಚಲೋ ಬದ್ನಿಕಾಯಿನ ಸಿಕ್ಕಲ್ ಬಿಡ ಪೇಟೆಗ. ಹ್ಞೂ ನಡಿ, ಒಂದು ರೊಟ್ಟಿ ತಿಂದ ಹೋಗ್ಕನ್ ನಾನು. ನಾನಾ ಯಾರ್ದಾರ ಮನೆಗೆ ಹೋದ್ರೆ ಅವ್ರ ಮನ್ಯಾಗ ಒಂದು ರೊಟ್ಟಿ ಇವ್ರ ಮನ್ಯಾಗ ಒಂದು ರೊಟ್ಟಿ ಅಂತಂದು ತಿಂದು ತಿಂದು ಹಾಂ ಮನೆ ಮಾಡೋದು ಹತ್ತತಿ ಬಾ ಅಂಥೇಳಿ ಫಂಕ್ಷನ್ ಮನ್ಯಾಗ ಉಂಡು ಅಡ್ಡಾಡ್ತಿದ್ದೆ. ಇವತ್ತು ಈಕೆ ನನಗೆ ಗಂಟು ಬಿದ್ದಾಳ. ಮತ್ತು ಬಾಯಿ ಬಿಟ್ಟ ಕೇಳ್ತಾಳ, ಹೆಂಗಿಲ್ಲ ಅನ್ನಕತ್ತಿ. ಎರಡು ರೊಟ್ಟಿ ಹೆಚ್ಚಿ ಕೊಡ್ತಾನೆ ಉಂಡು ಹೋಗುವಲ್ಲಕ್ಕ. ಯಾತ್ ನಡಿ ಯಾರು ಬೇಡ ಅಂತಾರ, ಅದಕ್ಕೇನು ಯಾರ ಹೊಟ್ಟೆಗೇನು ಬಂಗಾರ ಆಗಂಗಿಲ್ಲ ಏನಿಲ್ಲ. ಉಣಂತ ನಡಿ, ಎರಡು ರೊಟ್ಟಿ ಏನು ಬರ ಅಲ್ಲ.